Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ತುಂಬ ಕೆಲಸ, ಅಲ್ಲಿ ಇಲ್ಲಿ ಓಡಾಡೋದು ಮಾಡೋದು, ಆಮೇಲೆ ಜನನ್ನೆಲ್ಲ ಕರೆಯೋಕ್ಕೆ ಅಂತ ಹೋಗಬೇಕಲ್ಲ, ಹಾಗಾಗಿ ಕೆಲವೊಂದಿಷ್ಟು ಕಡೆ ನಮ್ಮ ರಿಲೇಷನ್ಸ್ನೆಲ್ಲ ಕರೆದು ಬಂದಿದ್ದೀವಿ. ಮೊನ್ನೆಯಿಂದ ಒಂದು 2-3 ಡೇಸಿಂದ ಕರಿತಾನೆ ಇದ್ದೀವಿ. ನಮ್ಮ ಮನೆಯವರು ಒಂದು ಸೈಡ್ ಹೋಗಿದ್ದರು, ಆಮೇಲೆ ನಾನು ನಮ್ಮ ಮನೆಯವರು ಒಂದು ಸೈಡು ಹೋಗಿ ಕರೆದು ಬಂದು, ಮತ್ತು ನಿನ್ನೆ ಇಲ್ಲೇ ಲೋಕಲಲ್ಲಿ ನ್ಯಾಮತಿಲಿ ಒಂದು ಸ್ವಲ್ಪ ಜನ ರಿಲೇಷನ್ಸ್ ಇದ್ದಾರೆ, ಅಲ್ಲಿ ಕರೆದು ಬಂದು ಇವತ್ತು ಮತ್ತೆ ಬೇರೆ ಕಡೆ ಕರೆಯೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತೊಂದಿಷ್ಟು ಚೇಂಜಸ್ ಆಗಿದೆ, ನೋಡ್ತಾ ಇದ್ರೆ ಗೊತ್ತಾಗಿರ್ಬೋದು. ಐಬ್ರೋ ಮಾಡಿಸಿದ್ದೀನಿ, ದಪ್ಪನೇ ಇರಲಿ ಅಂತ. ಮೊದಲೇ ನಂದು ಐಬ್ರೋ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕೂದಲನ್ನ ಅಷ್ಟೇ ತೆಗ್ಸಿದ್ದೀನಿ ನೋಡಿ. ಐಬ್ರೋ ಮಾಡಿಸಿದ್ದೀನಿ ಮತ್ತು ಕೂದಲು ಕೂಡ ಕಟ್ ಮಾಡಿಸಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ. ಒಂದು ನಿಮಿಷ. ನೋಡಿ, ಕೂದಲು ಕಟ್ ಮಾಡಿಸಿದ್ದೀನಿ. ತುಂಬ ಉದ್ದ ಇತ್ತು, ಇಷ್ಟಕ್ಕೆ ಕಟ್ ಮಾಡಿಸಿದ್ದೀನಿ ನೋಡಿ. ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಹಾಗೆ ಇಲ್ಲಿ ಸೈಡ್ ಕಟ್ ಕೂಡ ಮಾಡಿಸಿದ್ದೀನಿ. ಜಾಸ್ತಿ ಗೊತ್ತಾಗಲ್ಲ ಅದು, ಸ್ವಲ್ಪ ಕಟ್ ಮಾಡಿದ್ದಾರೆ. ಅಷ್ಟಾಗಿ ನೀಟಾಗಿ ತೋರ್ಸೋಕೆ ಬಂದಿಲ್ಲ ನನಗೆ, ಬಂದಿದ್ದ ಥರ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡಿದ್ದಾರೆ ಕೂದಲು. ಮತ್ತು ಹಿಂದೆಯಿಂದ ತೋರಿಸ್ಬೇಕು ಅಂದರೆ ಒಂದು ನಿಮಿಷ. ಹಿಂದೆಯಿಂದ ಈ ಥರ ಕಾಣುತ್ತೆ ಯು ಶೇಪು. ಮತ್ತು ಒಂದಷ್ಟು ನನಗೆ ಅಂತ ಈ ಬಡವ್ರ ಗೋಲ್ಡ್ ಅಂತ ಹೇಳ್ಬೋದು ಅದನ್ನು. ಬಡವರಿಗೋಸ್ಕರನೇ ಈ ಥರದ ಒಂದಿಷ್ಟು ಆರ್ಟಿಫಿಷಿಯಲ್ಸ್ ಒಡವೆಗಳನ್ನ ಮಾಡಿರ್ತಾರಲ್ಲ, ಆ ಒಡವೆಗಳನ್ನ ತೊಗೊಂಡಿದ್ದೀನಿ ಆರ್ಟಿಫಿಷಿಯಲು. ಅಂದರೆ ನಂದು ಬಂಗಾರದ್ದಿದೆ, ಬಟ್ ಈ ಟೈಮಲ್ಲಿ ಬಿಡಿಸ್ಕೊಳ್ಳೋ ಅಷ್ಟು ದುಡ್ಡಿಲ್ಲ, ಹಾಗಾಗಿ ಆರ್ಟಿಫಿಷಿಯಲ್ಲೇನೆ ತೊಗೊಂಡಿದ್ದೀನಿ. ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ಅದು, ಸೀರೆಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದು. ಸೀರೆ ಆಲ್ರೆಡಿ ತೋರಿಸಿದ್ದೀನಿ ನಿಮಗೆಲ್ಲ. ಹಾಗೆ ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನನ್ನ ಖುಷಿಗೆ ಅಂತ ತುಂಬ ದಿನಗಳ ನಂತರ ಒಂದಿಷ್ಟು ನನಗೆ ಬೇಕಾದಂಗೆ ಮಾಡಿಸ್ಕೊಂಡಿರೋದು. ನೋಡಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ. ಇದೆಲ್ಲ ಈ ಥರ ಹಿಂಗೆ ಬರೋ ಥರ ಕಟ್ ಮಾಡಿಸಿದ್ದೀನಿ ನೋಡಿ. ನನಗೆ ಅಂತ ಇವಾಗ ಸ್ವಲ್ಪ ಟೈಮ್ ಕೊಡೋಣ ಅಂತ, ಅಂದರೆ ಮನೆಯೆಲ್ಲ ಮುಗೀತಲ್ಲ, ನನಗೋಸ್ಕರ ಅಂತ ತೊಗೊಂಡಿರೋದು. ಸೊ ಸ್ವಲ್ಪ ತೋರಿಸ್ತೀನಿ ನೋಡಿ. ಇದು ಆರ್ಟಿಫಿಷಿಯಲ್ ಜುಮ್ಕ ನೋಡಿ ಹೇಗಿದೆ ಅಂತ. ಬಡವರಿಗೆ ಇದೇ ಗೋಲ್ಡು. ಒಂದೊಂದು ಸಲ ಎಷ್ಟೋ ಒಂದು ಫಂಕ್ಷನ್ಗಳಲ್ಲಿ, ಎಷ್ಟೋ ಒಂದು ನಮ್ಮನೇಲಿ ಫಂಕ್ಷನ್ ಆಗಿರ್ಬೋದು, ಬೇರೆ ಕಡೆ ಫಂಕ್ಷನ್ ಆಗಿರ್ಬೋದು, ನಮ್ಮ ಒಂದು ಮಾನ ಮರ್ಯಾದೆ ಎಲ್ಲ ಕಾಪಾಡುತ್ತೆ ಅಂದರೆ ಇದೆ ಅಂತ ಹೇಳ್ಬೋದು. ರೋಲ್ಡ್ ಗೋಲ್ಡ್ ಚೆನ್ನಾಗಿದೆ ಅಲ್ವಾ? ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನೊಂದು ತಗೊಂಡೆ. ಇರೋದನ್ನೇ ತೋರಿಸ್ಕೊಬೇಕಲ್ಲ, ನಮ್ಮಲ್ಲಿ ಇಲ್ಲದೆ ಇರೋದನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಏನಿದೆಯೋ ಅದನ್ನೇ ತೋರ್ಸೋಕ್ಕಾಗೋದು. ಹಾಗೆ ಇದು ನನ್ನ ಒಬ್ಬಳ ಲೈಫ್ ಸ್ಟೋರಿ ಅಲ್ಲ, ನನ್ನ ಥರ ಇರೋ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲೂ ಇದೇ ಥರ ನಡೆದಿರುತ್ತೆ. ಇದು ಒಂದು ನೋಡಿ, ನಮ್ಮ ಮನೆಯವ್ರು ಬಂದರು, ಜನನ ಕರೆಯೋಕ್ಕೆ ಹೋಗ್ಬೇಕು, ಹಂಗಾಗಿ ಇದು ಒಂದು ತೊಗೊಂಡಿದ್ದೀನಿ. ಬಂದೆ ಜನನ ಕರಿಯೋಕ್ಕೆ ಅಂತ ಹೋಗಿದ್ವಿ. ಅಂದರೆ ವಿಡಿಯೋ ಮಾಡ್ತಾ ಇದ್ನಲ್ಲ ನಿಮ್ಮ ಜೊತೆ, ಹಾಗೆ ಮಾಡ್ತಾ ಮಾಡ್ತಾನೆ ನಮ್ಮ ಮನೆಯವರು ಬಂದ್ಬಿಟ್ರು. ಹಾಗಾಗಿ ಅರ್ಧಕ್ಕೆ ಬಿಟ್ಟೋದೆ. ನೋಡಿ ಕುಂಕುಮ ಎಲ್ಲ ಹೆಂಗೆ ಹಚ್ಚಿದ್ದಾರೆ ಅಂತ. ಈಗ ಆಲ್ರೆಡಿ ಬಂದು ರಾತ್ರಿ ಆಗಿದೆ 10 ಗಂಟೆ. ಮತ್ತೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಕರೆದು ಬಂದ್ವಿ ಇವಾಗ.
ಅಂದರೆ ಅವರು ಅಲ್ಲಿ ಒಂದು ನಮ್ಮನೆ ಪಕ್ಕ ಮನೆ ಇತ್ತಲ್ಲ, ಅದು ಆ ಮನೆದು ನಾಳೆ ಗೃಹ ಪ್ರವೇಶ, ನಮ್ಮದು ನಾಡಿದ್ದು ಗೃಹ ಪ್ರವೇಶ. ಹಾಗಾಗಿ ಇವತ್ತು ಅಲ್ಲೂ ಕೂಡ ಮಾಡಬೇಕಲ್ಲ, ಅದಕ್ಕೋಸ್ಕರ ಅಲ್ಲಿ ಇದ್ದಾರೆ. ಮತ್ತು ನಮ್ಮನೇನೂ ನೋಡ್ಕೊಬೇಕಲ್ಲ. ನಮ್ಮನೆದು ಚಪ್ರ ಅವತ್ತು ಹಾಗೆ ಅರ್ಧ ಹಾಕಿ ಬಿಟ್ಟಿದ್ರು, ಫುಲ್ ಕಂಪ್ಲೀಟ್ ಮಾಡಿರಲಿಲ್ಲ. ಅಂದರೆ ಗೆರೆಗಳೆಲ್ಲ ಗರಿಗಳೆಲ್ಲ ಒಣಗ್ತವೆ ಅಂತ ಇವತ್ತು ಹಾಕ್ತೀವಿ ಅಂತ ಅಂದಿದ್ದರು. ಹಾಗಾಗಿ ಈಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆವಾಗಲೇ ವಿಡಿಯೋನ ಅರ್ಧಕ್ಕೆ ನಿಲ್ಲಿಸಿದ್ನಲ್ಲ, ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಆವಾಗಲೇ ಅರ್ಧಕ್ಕೆ ಬಿಟ್ಟಿದ್ನಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ಜುಮ್ಕಿ ಜುಮ್ಕಿ ತೋರಿಸಿದ್ದೆ. ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡಿದ್ದೀನಿ, ಇದು ಒಂದು ಮತ್ತು ಇದು ಒಂದು ತೊಗೊಂಡಿದ್ದೀನಿ ಇರಲಿ ಅಂತ. ಕ್ಲಿಪ್ ಒಂದು ಹೂವು ಮುಟ್ಕೊಳ್ಳೋಕ್ಕೆ ಕ್ಲಿಪ್ ಒಂದು ಮರ್ತು ಬಂದಿದ್ದೀನಿ, ಅದು ಒಂದು ತಗೋಬೇಕು. ಹಾಗೆ ಇದೊಂದು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ. ಇದು ಒಂದು ಜೊತೆ ಕಿವಿ ತೊಗೊಂಡಿದ್ದೀನಿ. ಇದು ಮುತ್ತಿಂದಿತ್ತಲ್ಲ, ಸ್ವಲ್ಪ ತುಂಬ ಇಷ್ಟ ಆಯಿತು, ಹಾಗಾಗಿ ಇದು ಒಂದು ಜೊತೆ ತೊಗೊಂಡಿದ್ದೀನಿ, ಇರಲಿ ಯಾವಾಗಾದರೂ ಎಮರ್ಜೆನ್ಸಿ ಬರುತ್ತೆ ಅಂತ. ಮತ್ತು ಒಂದು ತಾಳಿ ಚೈನ್ ತೊಗೊಂಡಿದ್ದೀನಿ. ನನ್ನ ಮುಂಚಿನ ವಿಡಿಯೋಸ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಂದು ಒಂದು ತಾಳಿ ಚೈನು ಇತ್ತು. ಅಂದರೆ ಇಲ್ಲೆಲ್ಲ ಗುಂಡು ಇದ್ವು, ಮತ್ತು ಕರಿಮಣಿ ಮಧ್ಯೆ ಅದನ್ನು ಪೋಣಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗುಂಡು ಒಂದು 90 100 ಗುಂಡಿದ್ವು ಏನೋ ಅಂತ ಅನಿಸುತ್ತೆ. ಅಷ್ಟು ಗುಂಡು ಮನೆ ಕಟ್ಟೋ ಟೈಮಲ್ಲಿ ಅದನ್ನು ಅಡ ಇಟ್ಟಿದ್ದೀವಿ, ಅದನ್ನು ಇನ್ನೂ ಬಿಡಿಸ್ಕೊಂಡಿಲ್ಲ, ಅದನ್ನು ಕೂಡ ಬಿಡಿಸ್ಕೊಬೇಕು. ಈಗ ಸದ್ಯಕ್ಕೆ ಮನೆ ಗೃಹ ಪ್ರವೇಶ ಆಗಿಬಿಡಲಿ ಅಂತ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ ಬಿಡಿಸ್ಕೊಂಬರೋಕ್ಕೆ. ಇಷ್ಟೇ, ಎರಡು ಜೊತೆ ಕಿವಿದು, ಒಂದು ಲಿಪ್ಸ್ಟಿಕ್ಕು, ಎರಡು ಸ್ಟಿಕ್ಕರು, ಮತ್ತು ಇದೊಂದು ತಾಳಿ ಚೈನು ತಂದಿದ್ದೀನಿ ನೋಡಿ. ಇದು ಕೂಡ ಗ್ಯಾರಂಟಿದು, ಚೆನ್ನಾಗಿದೆ ಅಲ್ಲ ನೋಡೋದು. ಇದನ್ನು ಹಾಗೆ ಹಾಕ್ಕೊಳ್ಳೋದಾದರೆ ಹಾಕ್ಕೊತೀನಿ, ಇಲ್ಲ ಅಂತಂದರೆ ಹೆಂಗಾಗುತ್ತೋ ಹಾಗೆ. ಕುಂಕುಮ ಎಲ್ಲ ತುಂಬ ಆಗಿದೆ, ಈ ಥರ ಕಾಣಿಸುತ್ತೆ ಅದು.
ಇಷ್ಟು ತೊಗೊಂಡಿದ್ದೀನಿ. ಇವೆಲ್ಲ ಬಡವ್ರು ಹಾಕ್ಕೊಳ್ಳೋ ಆರ್ಟಿಫಿಷಿಯಲ್ ಒಡವೆಗಳು. ಇದೇ ಅದು ಏನಂತಂದರೆ, ಇವಾಗ ತೋರಿಸಿದ್ನಲ್ಲ ಈ ಜುಮ್ಕಿನ, ಒಂದು ನಿಮಿಷ ತೆಗೆದಿಟ್ಬಿಡ್ತೀನಿ. ಈ ಜುಮ್ಕಿ ತೋರಿಸಿದ್ನಲ್ಲ ನಿಮಗೆ, ಈ ಮೊಬೈಲಲ್ಲಿ ನೋಡ್ತಾ ಇದ್ರೂ ಗೊತ್ತಾಗ್ತಾ ಇರ್ಬೋದು, ಆರ್ಟಿಫಿಷಿಯಲ್ ಅಂತ ಅನ್ನಿಸ್ತಾನೇ ಇಲ್ಲ. ಇದು ಪ್ಯೂರ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಹೆಂಗಂತಂದರೆ ಜನ ಬೇಕಾದರೆ ನೋಡಿ, ನಾನೇನಾದರೂ ನಾಳೆ ಫಂಕ್ಷನ್ಗೆ ಹಾಕ್ಕೊಂಡೆ ಅಂತಂದರೆ ಎಷ್ಟು ಜನಕ್ಕೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಅಂದರೆ, ಇದು ಆರ್ಟಿಫಿಷಿಯಲ್ಲ ಅಥವಾ ಗೋಲ್ಡಾ, ಇದು ಹೆಂಗೆ ತೊಗೊಂಡ್ಲು, ಅಕಸ್ಮಾತ್ ಗೋಲ್ಡ್ ಆದರೆ ಅದನ್ನು ಬಾಯ್ಬಿಟ್ಟು ಕೇಳೇ ಬಿಡ್ತಾರೆ, ಇದು ಆರ್ಟಿಫಿಷಿಯಲ್ಲ ಗೋಲ್ಡಾ ಅಂತ. ಅದೇ ಸ್ವಲ್ಪ ರಿಚ್ ಆಗಿರೋರು ಯಾರಾದರೂ ಹಾಕೊಂಬಂದರೆ, ನಮ್ಮ ಇದರಲ್ಲೇ ರಿಚ್ ಆಗಿರೋರು ಏನಾದರೂ ಅವ್ರು ಆರ್ಟಿಫಿಷಿಯಲ್ಲೇ ಹಾಕೊಂಬಂದಿದ್ರು, ಏ ಅದೆಲ್ಲ ಗೋಲ್ಡು, ಅದೆಷ್ಟು ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ, ಅದು ಅವಾಗ ತೊಗೊಂಡು ಸುಮ್ಮನೆ ಹೇಳ್ತಿರ್ತಾರೆ ಅವರು, ಅವಾಗ ತೊಗೊಂಡಿದ್ರು ಇವಾಗ ತೊಗೊಂಡಿದ್ರು, ಅವ್ರಿಗೇನು ಕಮ್ಮಿ ಆಗಿದೆ, ಗೋಲ್ಡೇ ಇರಬಹುದು ಅಂತ ಹೇಳ್ತಾರೆ. ಅದೇ ನಮ್ಮಂಥ ಬಡವರು ಹಾಕ್ಕೊಂಡ್ರೆ ಗೋಲ್ಡೇ ಹಾಕ್ಕೊಂಡಿರಲಿ ನಾವು, ಅಯ್ಯೋ ಅದನ್ನೆಲ್ಲಿ ತಗೋಬೇಕು ತಗ, ಏನೋ ಆರ್ಟಿಫಿಷಿಯಲ್ ಹಾಕ್ಕೊಂಡಿರಬೇಕು ಅಂತೇಳಿ ಡೌಟ್ ಯಾಕೆ ಅಂತ ಕ್ಲಿಯರ್ ಮಾಡ್ಕೊಂಬಿಡೋಣ ಅಂತ ಡೈರೆಕ್ಟ್ ನಮ್ಮನ್ನೇ ಕೇಳಿಬಿಡ್ತಾರೆ, ಗೋಲ್ಡಾ ಆರ್ಟಿಫಿಷಿಯಲಾ ಅಂತ ಹೇಳಿ. ಕೆಲವೊಬ್ಬರು ನಿಜ ಗೋಲ್ಡ್ ಅಂತ ಅಂದ್ರೂ ನಂಬಲ್ಲ, ನಿಜವಾಗ್ಲೂ ನಾವು ಗೋಲ್ಡ್ ಹಾಕ್ಕೊಂಡಿದ್ದೀವಿ ಅಂದ್ರೂ ನಂಬಲ್ಲ, ಆ ಥರ ಇರುತ್ತೆ. ಏನೂ ಆಗಲ್ಲ, ಬಡವರಾಗಿ ಹುಟ್ಟಿದ ಮೇಲೆ ಎಲ್ಲನೂ ಅನುಭವಿಸ್ಬೇಕು. ನನ್ನ ಜೀವನದಲ್ಲಂತೂ ನಾನು ಅನುಭವ ಪಡದೇ ಇರೋದೇ ಯಾವುದೂ ಇಲ್ಲ. ನಾನು ಎಲ್ಲದನ್ನೂ ಅನುಭವ ಇಷ್ಟು ಈ ವಯಸ್ಸಿಗೆ ಯಾರು ಹೇಗೆ, ಯಾರ ಹತ್ರ ಹೆಂಗಿರ್ತಾರೆ, ಯಾವಾಗ ಹೆಂಗಿರ್ತಾರೆ ಎಲ್ಲದನ್ನೂ ಅಬ್ಸರ್ವ್ ಮಾಡಿದ್ದೀನಿ. ಬಡವರಾಗಿ ಹುಟ್ಟೋದು ತುಂಬ ಕಷ್ಟ, ಬಡವರಾಗಿ ಇರೋದು ತುಂಬ ಕಷ್ಟ, ಬಡವರಾಗಿ ಜೀವನ ಮಾಡೋದಂತೂ ಇನ್ನದ್ದು ಕಷ್ಟ. ಹೆಂಗೂ ಹಿಂಗೂ ಜೀವನ ತಳ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲಿಗೆ ಬಂದು ನಿಲ್ಲುತ್ತೋ ಗೊತ್ತಿಲ್ಲ. ಒಂದು ರೇಂಜಿಗೆ ಸ್ವಲ್ಪ ಚೆನ್ನಾಗಿ ಆಗಿದೆ, ಸ್ವಲ್ಪ ಸಮಸ್ಯೆಗಳಿದ್ದಾವೆ, ಆದಷ್ಟು ಬೇಗ ಅದನ್ನು ಕೂಡ ಬಗೆಹರಿಸ್ಕೊಳ್ತೀನಿ. ಈಗ ಸದ್ಯದ ಮಟ್ಟಿಗೆ ಯಾವುದನ್ನು ಒಡವೆ ಗಿಡವೆ ಎಲ್ಲ ಬಿಡಿಸ್ಕೊಂಡು ಅದ್ಧೂರಿಯಾಗಿ ಮಾಡೋಷ್ಟು ಕೆಪಾಸಿಟಿ ದೇವರು ಇನ್ನೂ ನನಗೆ ಕರುಣಿಸಿಲ್ಲ. ಅದನ್ನು ಆದಷ್ಟು ಬೇಗ ಕೊಡಲಿ. ನನಗೆ ಎಷ್ಟಾಗುತ್ತೋ ಅಷ್ಟು ನಮ್ಮನೆ ಗೃಹ ಪ್ರವೇಶನ ಮಾಡ್ತಾಯಿದ್ದೀನಿ.
ನಮ್ಮನೆ ಗೃಹ ಪ್ರವೇಶ ಬಂದು ನಾಳೆನೇ, ಎಲ್ಲರೂ ಬನ್ನಿ, ಅಂದರೆ ಸೋಮವಾರ 3ನೇ ತಾರೀಕು ಎಲ್ಲರೂ ಬನ್ನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.